ಮಿಸ್ಟರ್ ಸತ್ಯಮೂರ್ತಿ, ನಿನ್ನ ತಮ್ಮ ಕ್ರಾಂತಿವೀರ ಎಲ್ಲಿದ್ದಾನೆ?
ಸತ್ಯಮೇವ ಜಯತೆ. ಸತ್ಯದ ಮೇಲೆ ನಿತ್ಯ ಕಾಲಿಟ್ಟು ಮೆರುತ್ತೀರಿ ಈ ರಣವೀರನಿಗೆ ಅಡ್ಡವಾಗಕತ್ತನಲ್ಲೇ ಆ ನಿನ್ನ ತಮ್ಮ. ಅವನಿಗ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳ. ಇರ್ಲಿಕ್ಕಂದ್ರ ನಮ್ಮ ಕೈಯಾಗ ಸಿಗಬಾರ, ಸಿಕ್ಕಂದ್ರ ಅಲ್ಲೋಲ ಕಲ್ಲೋಲನ.
ಸತ್ಯ ಎನ್ನುವ ಪದ ಎಂದು ಸತ್ತು ಹೋಗಿದೆ ಆ ಕಲಿಗಾಲದಲ್ಲಿ. ಪ್ರತಿನಿತ್ಯ ಬದುಕುವುದು ಬಂಡತನದ ಗುಂಡಾಗಿರಿ. ಏನಂದ್ರ ನಾವು ಸಾಕಿದ ನಾಯಿ ನಮ್ಮನ್ನೇ ಬೊಗಳುತ್ತಿದೆ, ಅದನ್ನು ಕೊಲ್ಲಲೇಬೇಕು.
ಏಕೆ ಧನಿಕರೇ, ನನ್ನ ತಮ್ಮನ ಮೇಲೆ ಇಷ್ಟೊಂದು ಕೋಪ ಉಂಟು ನೀವು? ನಮ್ಮ ನನ್ನ ತಮ್ಮ ನಿಮಗೆ ಏನಾದ್ರು ಅನ್ಯಾಯ ಮಾಡಿದಾನೆ? ಇಲ್ಲ ನಿಮಗೆ ಏನಾದರೂ ವಿರೋಧವಾಗಿ ನಿಮಗೆ ಕೊಂಡಿಟ್ಟುಕೊಂಡೆ?
ಏ, ಅನ್ಯಾಯ ಮಾಡಿದ್ದಕ್ಕೆ,
ಅನ್ಯಾಯ ಮಾಡಿದಕ್ಕೆ ನಿಮ್ಮ ಮನೆಗೆ ಬರಬೇಕಾಯ್ತು ಸತ್ಯಮೂರ್ತಿ.
ಅಂತದ್ದೇನು ಮಾಡಿದ್ರು ನನ್ನ ತಮ್ಮ ತಂದೆಗೆ ಧನಿಕರೇ ನಿಮಗೆ?
ಅಂತದೇನ್ ಮಾಡಿದನ? ಸುಮ್ಮನೆ ಮನೆಯಲ್ಲಿ ಬಾಯಿ ಮುಚ್ಕೊಂಡು ಕುಂದ್ರಬಿಟ್ಟು ಊರ ಸಂಘದ ಅಧ್ಯಕ್ಷನಾಗಿ ಕಾರಬಾರ ಮಾಡಕತ್ತಾನ. ಅಷ್ಟೇ ಏಕೆ, ನಮ್ಮಂತಹ ದೊಡ್ಡ ದೊಡ್ಡವರಿಗೆ ಅಡ್ಡಗಳಾಗತ್ತದ ನಿನ್ನ ತಮ್ಮ.
ಏ, ಅದಕ್ಕೆ ನಿನ್ನ ತಮ್ಮ ಬಂದ ಮೇಲೆ ಸ್ವಲ್ಪ ತಿಳಿಸಿ ಹೇಳು, ಬುದ್ಧಿ ಹೇಳು ಅಂತ ನಿನ್ನ ಮನೆಗೆ ಹೇಳಲಿಕ್ಕೆ ಬಂದಿ ನೋಡು. ನಿನ್ನ ತಮ್ಮ ಬಂದ ಮೇಲೆ ನನ್ನ ಬಗ್ಗೆ ತಿಳಿಸಿ ಹೇಳು, ಇಲ್ಲವಾದರೆ ಈ ಊರಲ್ಲಿ ಜಗಳವಾಗುವುದು ಖಂಡಿತ. ಅಷ್ಟೇ ಅಲ್ಲ, ಏ ಹೆಣ ಕೂಡ ಬೀಳುತ್ತದೆ.
ಹಾಗೆ ಮಾಡಬೇಡಿ ಧನಿಕರೇ, ಹಾಗೆ ಮಾಡಬೇಡಿ. ಊರಿಗೆ ದೊಡ್ಡವರಾದ ನೀವು ನೀವೇ ಶಾಂತಿನ ಕದಡಿ ಭ್ರಾಂತಿನ ಹೊಚ್ಚಬೇಡಿ. ನನ್ನಂತ ಬಡವರ ಮೇಲೆ ಕರುಣೆ ತೋರಿ. ಈ ರೀತಿ ನೀವು ನಮ್ಮಂತರ ಬಡವರ ಮೇಲೆ ಗರ್ಭ ತೋರಿಸುವುದು ಸರಿಯಲ್ಲ ಧನಿಕರೇ, ಸರಿಯಲ್ಲ.
ಸರಿಯಲ್ಲ, ಸರಿಯಲ್ಲ ಅಂದ್ರೆ ಸರಿಯಾಗಿ ಬುದ್ಧಿ ಹೇಳ ನಿನ್ನ ತಮ್ಮಗ. ನಮ್ಮನ್ನ ಎದುರಾಕೊಂಡು ಈ ಊರಾಗ ಯಾರು ಉಳಿದಿಲ್ಲ, ಉಳಿಯುವುದೂ ಇಲ್ಲ. ನೋಡು ಸತ್ಯಮೂರ್ತಿ, ಈ ಹಿಂದೆ ನನ್ನನ್ನು ಎದುರಾಕೊಂಡ್ರೆ ರಾಮೇಗೌಡರ ಕತ್ ನಿನಗೆಲ್ಲ ಚೆನ್ನಾಗಿ ಗೊತ್ತ.
ಏ ಸತ್ಯಮೂರ್ತಿ, ಆ ವಿಷಯ ನಿನಗೆ ಚೆನ್ನಾಗಿ ಗೊತ್ತಿದೆ. ನೋಡು ಸತ್ಯಮೂರ್ತಿ, ರಾಜಕೀಯ ಸರ್ವ ಅಧಿಕಾರಿಗಳು ನಾವೇ, ಗಂಡದ ಗಂಡು ಹುಲಿಗಳು ನಾವೇ, ದುಡ್ಡಿನ ದುರಂಕಾರಿಗಳು ನಾವೇ. ಹೀಗಿರುವಾಗ ನಮ್ಮ ಮುಖಕ್ಕೆ ಮಸಿ ಬರುವಂತ ಉತ್ತತನ ಮಾಡಬೇಡೆಂದು ನಿನ್ನ ತಮ್ಮನಿಗೆ ತಿಳಿಸಿ ಹೇಳು. ಯಾಕಂದರೆ ಯಮ್ಮ ಯಮ್ಮ ನಿನ್ನ ತಮ್ಮನಿಗೆ ಮೀಸೆ ಮೂಡಿದೆ.
ನೋಡು ಸತ್ಯಮೂರ್ತಿ, ತಿಳಿಸಿ ಹೇಳಿದ್ರೆ ನಿನಗೆ ಒಳಿತಾತು. ಇರ್ಲಿಕ್ಕಂದ್ರ ನಮ್ಮನೆ ಎದ್ರ ಹಾಕೊಂಡ್ರಿ ಇವು ನೋಡಿಲೆ ಗಡ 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 ಗಡ. ನಾವಿನ್ನು ಬರ್ತೀವಿ ಸತ್ಯಮೂರ್ತಿ, ಗುಡ್ ಬೈ.
ಚಿಕ್ಕಪ್ಪ.